ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಿಂದಿನ ವಿಡಿಯೋಸಲ್ಲಿ ನಾವು ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರು ದೌರ್ಬಲ್ಯಕ್ಕೆ ಈ ವಯಾಗ್ರಾ ಇರ್ಬೋದು, ಟಡಲಾಫಿಲ್ ಇರ್ಬೋದು, ಇವುಗಳ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಂಡಿದ್ವಿ. ಅವುಗಳ ಡೋಸ್ ಎಷ್ಟು, ಹೇಗೆ ತೆಗೆದುಕೊಳ್ಬೇಕು, ಅದರ ಆ್ಯಕ್ಷನ್ ಏನಿರುತ್ತೆ, ಸೈಡ್ ಇಫೆಕ್ಟ್ಸ್ ಏನಿರುತ್ತೆ, ಡ್ರಗ್ ಇಂಟರಾಕ್ಷನ್ಸ್ ಏನು ಅಂತ. ಸೊ ಅದೇ ಕ್ಯಾಟಗರಿಯಲ್ಲಿ ಬರುವಂತಹ ಇನ್ನೊಂದು ಔಷಧಿ ಅಂದರೆ AVANAFIL. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಔಷಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ನಿಮಿರು ದೌರ್ಬಲ್ಯದಲ್ಲಿ ಕೊಡುವಂತಹ ಇನ್ನೊಂದು ಔಷಧಿ ಈ AVANAFIL. ನಿಮಿರು ದೌರ್ಬಲ್ಯ ಅಂದರೆ ಆ ವ್ಯಕ್ತಿಗೆ ಈ ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಬೇಕಾದ್ರೆ, ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ಆತನಿಗೆ ಇರೆಕ್ಷನ್ ಬರ್ತಾ ಇರೋದಿಲ್ಲ, ಶಿಶ್ನ ಹಾರ್ಡ್ ಆಗ್ತಾ ಇರೋದಿಲ್ಲ. ಸಪೋಸ್ ಹಾರ್ಡ್ ಆಗ್ತಾ ಇದೆ ಅಂದ್ರೂ ಥ್ರೂ ಔಟ್ the ಲೈಂಗಿಕ ಆಕ್ಟಿವಿಟಿ ಅವನಿಗೆ ಈ ಹಾರ್ಡ್ನೆಸ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಅವನಿಗೇನು ಇರೆಕ್ಷನ್ ಬರ್ತಾ ಇರತ್ತೆ ಅದು ತುಂಬಾ ಸಾಫ್ಟ್ ಆಗಿರುತ್ತೆ. ಆ್ಯಂಡ್ ಇದರಿಂದ ಈ ಇಬ್ರು ಪಾರ್ಟ್ನರ್ಸ್ ಅಲ್ಲಿ ಬಹಳ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ. ಬಹಳಷ್ಟು ಕಾರಣದಿಂದ ಈ ನಿಮಿರು ದೌರ್ಬಲ್ಯ ಬರ್ಬೋದು. ಡಯಾಬಿಟಿಸಿಂದ ಬರ್ಬೋದು, ಹೈ BP ಇಂದ ಬರ್ಬಹುದು, ಪೇಷಂಟಿಗೆ ಹೈ ಕೊಲೆಸ್ಟ್ರಾಲ್ ಇದೆ, ಆತನ ಶಿಶ್ನದ ರಕ್ತನಾಳಗಳು ತುಂಬ ಸಂಕುಚಿತಗೊಂಡಿದ್ದಾವೆ, ಕೆಲವೊಂದು ಔಷಧಿಗಳ ಮೇಲೆ ಪೇಷಂಟ್ಸ್ ಇದ್ದಾರೆ ಅಂಥವರಲ್ಲಿ ಬರ್ಬೋದು. ಪೇಷಂಟ್ಸ್ ಬಹಳ ಧೂಮಪಾನ ಮಾಡ್ತಾ ಇದ್ದಾರೆ, ಬಹಳ ಮದ್ಯಪಾನ ಮಾಡ್ತಾ ಇದ್ದಾರೆ, ಅವರ ಟೆಸ್ಟೋಸ್ಟಿರಾನ್ ಲೆವೆಲ್ ತುಂಬ ಕಡಿಮೆ ಇದೆ, ಅವರ ಬೆನ್ನ ಹುರಿಗೆ ಏನಾದರೂ ಇಂಜುರಿ ಆಗಿದೆ, ಇಂಥ ಕಂಡೀಷನ್ಸಲ್ಲಿ ಎಲ್ಲ ಈ ನಿಮಿರು ದೌರ್ಬಲ್ಯ ಆಗ್ಬೋದು. ಆ್ಯಂಡ್ ಸೆಕೆಂಡ್ ಮೋಸ್ಟ್ ಕಾಮನ್ ಈ ನಿಮಿರು ದೌರ್ಬಲ್ಯಕ್ಕೆ ಅಂದರೆ ಸೈಕಾಲಜಿಕಲ್. ಪೇಷಂಟಿಗೆ ತುಂಬ ಖಿನ್ನತೆ ಇದೆ, ಆಂಗ್ಸೈಟಿ ಇದೆ, ನಾನು ಮಾಡಬಹುದಾ ಒಂದು ಟೆನ್ಷನ್ ಇರುತ್ತೆ. ಈ ಟೆನ್ಷನ್ನಿಂದ ಅವರಿಗೆ ಪರ್ಫಾರ್ಮ್ ಮಾಡಲಿಕ್ಕೆ ಆಗೋದಿಲ್ಲ. ಆ್ಯಂಡ್ ಇದು ಸಹ ನಿಮಿರು ದೌರ್ಬಲ್ಯವನ್ನು ಮಾಡ್ಬೋದು. ಸೊ ಈಗ ನಮಗೆ ಈ ನಿಮಿರು ದೌರ್ಬಲ್ಯದ ಟ್ರೀಟ್ಮೆಂಟಿಗೆ ಸುಮಾರಷ್ಟು ವೆರೈಟೀಸ್ ಆಫ್ ಔಷಧಿಗಳು ಅವೈಲೇಬಲ್ ಇದ್ದಾವೆ, from Viagra, tadalafil etcetera. But ಇವತ್ತಿನ ಔಷಧಿ AVANAFIL ಏನಿದೆ ಅದು ಹೇಗೆ ಡಿಫರ್ ಆಗತ್ತೆ ಈ ಟಡಲಾಫಿಲ್ಲಿಂದ ಅಥವಾ ಈ ವಯಾಗ್ರಾದಿಂದ? ನೋಡಿ, ಟಡಲಾಫಿಲ್ ಏನಿತ್ತು ಈ ಔಷಧಿ ನೀವು ಈ ಲೈಂಗಿಕ ಕ್ರಿಯೆ ಮಾಡೋಕ್ಕಿಂತ ಒಂದು 30 to 1 hour ಮೊದಲು ತೆಗೆದುಕೊಳ್ಬೇಕು. ಆ್ಯಂಡ್ ಅದು ಒಂದು ಬ್ಲಡ್ ಲೆವೆಲನ್ನು ರೀಚ್ ಮಾಡಲಿಕ್ಕೆ 1ರಿಂದ 2 ತಾಸು ಬೇಕಾಗತ್ತೆ. ಸೊ ಸಪೋಸ್ ನೀವು ಸಂಜೆಯ ಪ್ಲ್ಯಾನನ್ನು ಮಾಡ್ತಾ ಇದ್ದೀರಾ ಅಂದರೆ ಬೈ ಆಫ್ಟರ್ನೂನ್ ನೀವು ಪ್ರಿಪೇರ್ ಆಗಲಿಕ್ಕೆ ಸ್ಟಾರ್ಟ್ ಆಗಬೇಕಾಗತ್ತೆ. ಎಕ್ಸ್ಪೆರಿಮೆಂಟ್ ಮಾಡಿ ಯಾವಾಗ ತೆಗೆದುಕೊಳ್ಬೇಕು ಅಂತ ನೀವು ಡಿಸೈಡ್ ಮಾಡಬೇಕು. ಬಟ್ ಅವೆನಾಫಿಲ್ಲಿನ ಅಡ್ವಾಂಟೇಜ್ ಏನು ಅಂದರೆ ಈ AVANAFIL ವಿತಿನ್ 15 to 20 minutes ಅದು ಆ್ಯಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ್ಯಂಡ್ ಇಮಿಡಿಯೇಟ್ಲಿ ಅದರ ಲೆವೆಲ್ ಬ್ಲಡ್ಡಲ್ಲಿ ಜಾಸ್ತಿ ಆಗುತ್ತೆ. ಆ್ಯಂಡ್ ಹಾಗೆಯೇ ಕ್ರಮೇಣವಾಗಿ ವಿತಿನ್ 4 ಅವರ್ಸ್ ಅದರ ಲೆವೆಲ್ ಕಡಿಮೆ ಸಹ ಬರುತ್ತೆ. ಸೊ ಸಡನ್ನಾಗಿ ಕೆಲವೊಮ್ಮೆ ಈ ಥರ ಪ್ಲ್ಯಾನ್ ಆದಾಗ, ಈ ಎರೆಕ್ಷನ್ನಿಗೆ ಈ ಔಷಧಿಗಳು ಬೇಕಾದಾಗ ಈ AVANAFIL is a very fast acting medicine. ಟಡಲಾಫಿಲ್ಲಲ್ಲಿ ಏನಾಗುತ್ತೆ, ಅದರ ಆ್ಯಕ್ಷನ್ ಲಾಂಗ್ ಲಾಸ್ಟಿಂಗ್ ಇರುತ್ತೆ. 36 ತಾಸುಗಳ ವರೆಗೆ ಇರುತ್ತೆ. ಸೊ ಅದನ್ನ ನಾವು ವೀಕೆಂಡ್ ಡ್ರಗ್ ಅಂತ ಹೇಳ್ತಾ ಇರ್ತೇವೆ. ಬಟ್ ಆ ಥರ ಎವೆನಾಫಿಲ್ ಅಲ್ಲಿ ಇರೋದಿಲ್ಲ. ಅದರ ಆಕ್ಷನ್ ಏನಿರುತ್ತೆ, 4 ಅವರ್ಸ್ ಅಲ್ಲಿ ಅದು ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಈ AVANAFIL ಏನಿರುತ್ತೆ, ಸಪೋಸ್ ನೀವು ಬಹಳ ಕೊಬ್ಬಿರುವ ಫುಡ್ ಅನ್ನ ತಿಂದ್ರಿ, ಚಿಕನ್ನು, ಮಟನ್ನು ಎಕ್ಸೆಟ್ರಾ ತಿನ್ಕೊಂಡು ಈ ಔಷಧಿಯನ್ನ ತೆಗೆದುಕೊಂಡಾಗ ಇದರ ಆಕ್ಷನ್ಗೆ ಸ್ವಲ್ಪ ಎಫೆಕ್ಟ್ ಆಗ್ತಾ ಇರುತ್ತೆ. ಅದು ಅಷ್ಟು ಎಫಿಷಿಯಂಟ್ಲಿ ಕೆಲಸ ಮಾಡದೇ ಇರ್ಬೋದು. ಬಟ್ ಟಡಲಾಫಿಲ್ ಅಲ್ಲಿ ಹಾಗಾಗ್ತಾ ಇರೋದಿಲ್ಲ. ಟಡಲಾಫಿಲ್ಲಿಗೆ ನೀವು ಫ್ಯಾಟಿ ಫುಡ್ ಅನ್ನ ತಿಂದ್ರೂ ಸಹ ಅದರ ಮೇಲೆ ಅಷ್ಟು ಎಫೆಕ್ಟ್ ಆಗ್ತಾ ಇರೋದಿಲ್ಲ. ಈ ಔಷಧಿಯನ್ನ ಸಹ ನೀವು ಡೈಲಿ ಎವ್ರಿ ಡೇ ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ. ವಾರದಲ್ಲಿ ಒಂದ್ಸಲ ಇದನ್ನ ತೆಗೆದುಕೊಳ್ಬೋದು. ಸೇಮ್ ನಮ್ಮ ವಯಾಗ್ರಾದ ಟೈಪ್. ಎವ್ರಿ ಡೇ ನೀವು ಈ ಔಷಧಿಯನ್ನ ತೆಗೆದುಕೊಂಡ್ರೆ ಏನಾಗತ್ತೆ, ಈ ಶಿಶ್ನದಲ್ಲಿ ಡ್ಯಾಮೇಜ್ ಆಗ್ತಾ ಇರುತ್ತೆ. ಸೊ ಈ ಶಿಶ್ನದಲ್ಲಿ ಡ್ಯಾಮೇಜ್ ಮಾಡುವಂಥ ಕೆಪಾಸಿಟಿಯನ್ನ ಈ ಔಷಧಿಗಳು ಹೊಂದಿರ್ತವೆ ನೀವು ದಿನ ತೆಗೆದುಕೊಳ್ತಾ ಹೋದ್ರೆ. ಈ ಔಷಧಿಗಳಿಗೆ ಈ ವಯಾಗ್ರಾದ ಥರನೇ ಸೈಡ್ ಇಫೆಕ್ಟ್ಸ್ ಇರುತ್ತೆ. ಯಾಕಂದ್ರೆ ಇವೆಲ್ಲ ಒಂದೇ ಕ್ಯಾಟಗರಿಗೆ ಬಿಲಾಂಗ್ ಆಗುವಂಥ ಔಷಧಿಗಳು. ವಯಾಗ್ರಾ ಆಗಿರ್ಬೋದು, ಟಡಲಾಫಿಲ್ ಆಗಿರ್ಬೋದು, AVANAFIL ಆಗಿರ್ಬೋದು. ಇವು ಏನ್ ಮಾಡ್ತವೆ, ಈ ಫಾಸ್ಫೋಡೈಎಸ್ಟರೇಸ್ 5 ಅನ್ನುವಂಥ ಒಂದು ಎನ್ಸೈಮ್ ಇರುತ್ತೆ, ಆ ಎನ್ಸೈಮ್ ಅನ್ನ ಇವು ಬ್ಲಾಕ್ ಮಾಡ್ತಾ ಇರ್ತವೆ. ಸೊ ಈ ಎನ್ಸೈಮ್ ಬ್ಲಾಕ್ ಮಾಡಿದಾಗ ಈ ಶಿಶ್ನದಲ್ಲಿ ನೈಟ್ರಸ್ ಆಕ್ಸೈಡಿನ ಲೆವೆಲ್ ಹೆಚ್ಚಾಗುತ್ತೆ ಅಂಡ್ ಅದರಿಂದ ಅಲ್ಲಿರುವಂಥ ರಕ್ತನಾಳಗಳು ಅಗಲವಾಗ್ತವೆ ಅಂಡ್ ಬ್ಲಡ್ ಫ್ಲೋ ಜಾಸ್ತಿ ಆಗ್ತಾ ಇರುತ್ತೆ. ಇದು ಬರೀ ಶಿಶ್ನದಲ್ಲಿ ಮಾತ್ರ ಈ ಬ್ಲಡ್ ಫ್ಲೋ ಅನ್ನ ಹೆಚ್ಚು ಮಾಡ್ತಾ ಇರೋದಿಲ್ಲ, ಈ ನಮ್ಮ ತಲೆ ಬ್ರೈನ್ ಅಲ್ಲಿ ಸಹ ಈಗ ಮಾಡ್ತಾ ಇರುತ್ತೆ, ಮೂಗಿನಲ್ಲಿ ಇರುವಂತ ರಕ್ತನಾಳದಲ್ಲೂ ಸಹ ಈಗ ಮಾಡ್ತಾ ಇರುತ್ತೆ. ಸೊ ಏನಾಗತ್ತೆ, ನಮ್ಗೆ ಈ ಔಷಧಿಯನ್ನ ತೆಗೆದುಕೊಂಡಾಗ ಸೈಡ್ ಇಫೆಕ್ಟ್ಸ್ ಬರ್ತಾ ಇರ್ತವೆ. ಲೈಕ್ ಹೆಡೇಕ್ ಬರ್ತಾ ಇರುತ್ತೆ, ಕೆಲವೊಬ್ಬರಿಗೆ ತಲೆನೋವು ಬರ್ತಾ ಇರುತ್ತೆ, ಮೂಗ್ ಕಟ್ಟದ ಹಾಗೆ ಆಗ್ತಾ ಇರುತ್ತೆ, ಫ್ಲಶಿಂಗ್ ಆಗ್ತಾ ಇರುತ್ತೆ. ಸೊ ಇವೆಲ್ಲ ಈ ಔಷಧಿಯ side effects, and this is because of the dilatation of the blood vessels. So ವಯಾಗ್ರಾದ ಥರ, ಟಡಲಾಫಿಲ್ಲಿನ ಥರ ಈ ಔಷಧಿಗೂ ಸಹ ಈ ಥರ ಹೆಡೇಕ್ ಆಗ್ಬೋದು, ಸ್ಟಫಿ ನೋಸ್ ಆಗ್ಬೋದು, ಸ್ವಲ್ಪ ವೀಕ್ನೆಸ್ ಆಗ್ಬೋದು, ಎಲ್ಲ ಬರ್ತಾ ಇರ್ತವೆ. ಬಟ್ ಇದು ಈ BP variation ಅನ್ನು ಮಾಡೋದನ್ನಾಗ್ಲಿ ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ತಾ ಇರುತ್ತೆ AVANAFIL ಕಂಪೇರ್ ಟು ಟಡಲಾಫಿಲ್ ಮತ್ತು ವಯಾಗ್ರಾ. ಸೊ ಈ AVANAFIL ಏನಿದೆ, ಇದು ಒಂದು ಕ್ವಿಕ್ಲಿ ಆಕ್ಟಿಂಗ್ ಡ್ರಗ್. ನೀವು ಇಮಿಡಿಯೇಟ್ಲಿ ನಿಮಗೆ ಒಂದು ಪ್ಲ್ಯಾನ್ ಆಯಿತು ಆ್ಯಂಡ್ ನೀವು ನಿಮ್ಮ ಪಾರ್ಟ್ನರಿನ ಜೊತೆ ಇಮಿಡಿಯೇಟ್ಲಿ ಹೋಗಬೇಕು, ನಿಮಗೆ ಒಂದು ಔಷಧಿ ಬೇಕು ಯಾವುದು ಕ್ವಿಕ್ಕಾಗಿ ಆ್ಯಕ್ಟ್ ಆಗಿ ಕ್ವಿಕ್ಕಾಗಿ ಕಡಿಮೆ ಆಗತ್ತೆ, ಆ ಥರದ ಔಷಧಿ ಬೇಕಾದಾಗ ಈ AVANAFIL is one of the tablet. And because ಇದು ವಿತಿನ್ 15 to 20 minutes act ಮಾಡುತ್ತೆ ಆ್ಯಂಡ್ ವಿತಿನ್ 4 to 5 hours ಇದರ ಆ್ಯಕ್ಷನ್ ಕಡಿಮೆ ಆಗ್ತಾ ಬರುತ್ತೆ. ಎಸ್, ಇದಕ್ಕೆ ತನ್ನದೇ ಆದ ಸೈಡ್ ಇಫೆಕ್ಟ್ಸ್ ಇರ್ತವೆ because of the dilatation of the blood vessels. And ಈ ಔಷಧಿಯನ್ನು ಸಹ ನೀವು ಎವ್ರಿ ಡೇ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. And the most important point is, ಈ ಔಷಧಿಗಳನ್ನು ನೀವು ನಿಮ್ಮ ಡಾಕ್ಟರಿನ ಸಲಹೆ ಮೇಲೆ ತೆಗೆದುಕೊಳ್ಬೇಕು. ಯಾಕಂದರೆ ಈಗ ನೀವು ಔಷಧಿಯನ್ನು ತೆಗೆದುಕೊಳ್ಳಿಕ್ಕೆ ಹೋದಾಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇರಬಹುದು, ನಿಮ್ಮ BP variation ಇರಬಹುದು. ಸಪೋಸ್ ನಿಮಗೆ ಏನಾದರೂ ನೀವು ಬೇರೆ ಔಷಧಿಯನ್ನು ತೆಗೆದುಕೊಳ್ತಾ ಇದ್ದೀರಿ, ಆ ಔಷಧಿಗಳ ಜೊತೆ ಈ ಔಷಧಿಗಳು ಇಂಟ್ರ್ಯಾಕ್ಟ್ ಆಗ್ಬೋದು. ಸೊ ನೀವು ಎಲ್ಲಿಯವರೆಗೆ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡೋದಿಲ್ಲ, ಅವ್ರು ನಿಮ್ಮನ್ನು ಇವ್ಯಾಲ್ಯೂಯೇಟ್ ಮಾಡೋದಿಲ್ಲ, ಇಂಥ ಔಷಧಿಗಳನ್ನು ತೆಗೆದುಕೊಂಡಾಗ ಸೈಡ್ ಇಫೆಕ್ಟ್ಸ್ ಆಗ್ಬೋದು ಆ್ಯಂಡ್ ಅದು ಬಹಳ ಕಾಂಪ್ಲಿಕೇಟೆಡ್ ಸೈಡ್ ಇಫೆಕ್ಟ್ಸ್ ಆಗ್ತಾ ಇರ್ಬೋದು. ಬಹಳಷ್ಟು ಸಲ ಈ ಪೇಷಂಟ್ಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಕೇಳ್ತಾ ಇರ್ತಾರೆ, ಇದರಿಂದ ಸೈಡ್ ಇಫೆಕ್ಟ್ಸ್ ಏನೂ ಇಲ್ಲ ಅಂತ. ಸೈಡ್ ಇಫೆಕ್ಟ್ಸ್ ಇರದೇ ಇರುವಂಥ ಔಷಧಿಗಳು ಇರೋದಿಲ್ಲ. ಬಟ್ ಡಾಕ್ಟರ್ಸ್ ಏನು ಮಾಡ್ತಾರೆ, ಅವರು ಇವ್ಯಾಲ್ಯೂಯೇಟ್ ಮಾಡ್ತಾರೆ ನಿಮ್ಮ ಕಂಡೀಷನ್ ಏನು, ನಿಮ್ಮ ಸಿಚುವೇಶನ್ ಏನು, ನಿಮಗೆ ಇದನ್ನು ಟಾಲರೇಟ್ ಮಾಡುವಂಥ ಕೆಪಾಸಿಟಿ ಎಷ್ಟಿದೆ, ಇದು ಯಾವ ಯಾವ ನೀವು ತೆಗೆದುಕೊಳ್ಳುವಂಥ ಔಷಧಿಯ ಜೊತೆ ಇವು ಇಂಟ್ರ್ಯಾಕ್ಟ್ ಮಾಡಬಹುದು, ಎಷ್ಟು ದಿನಗಳವರೆಗೆ ನಿಮಗೆ ಕೊಡ್ಬೋದು, ಯಾವ ಡೋಸ್ ನಿಮಗೆ ಸೂಟೇಬಲ್ ಇದೆ, ಇವನ್ನೆಲ್ಲ ಅವರು ಸ್ಟಡಿ ಮಾಡಿರೋದ್ರಿಂದ they will be the best judge to tell you ನೀವು ಎಷ್ಟು ಡೋಸ್ ತೆಗೆದುಕೊಳ್ಬೇಕು, ಎಷ್ಟು ದಿನಗಳವರೆಗೆ ತೆಗೆದುಕೊಳ್ಬೋದು ಮತ್ತು ಇದರಿಂದ ನಿಮಗೆ ಏನೇನು ಸೈಡ್ ಎಫೆಕ್ಟ್, ಪರ್ಟಿಕ್ಯುಲರ್ಲಿ ನಿಮ್ಗೆ ಏನೇನು ಆಗುವಂಥ ಚಾನ್ಸಸ್ ಇದೆ ಅಂತ ಅವರು ಕರೆಕ್ಟಾಗಿ ಹೇಳ್ತಾ ಇರ್ತಾರೆ. So be responsible, be safe, take these medicines under the supervision of your doctor. Thank you so much for watching the video. ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.